ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಶೇಷ, ಡಿ ಟ್ರೆಂಡ್ ಆಡಿಯೋದಲ್ಲಿ ಡಿ ಬಾಸ್ ರವರ ತಾಯಿಯ ಕುರಿತಾದ ಒಂದು ಅದ್ಭುತವಾದ ಗೀತೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಗೀತೆಯ ಹೆಸರು ಅಮ್ಮ ಮೀನಮ್ಮ. ಆ ತಾಯಿ ಮಗನ ಬಾಂಧವ್ಯದ ಕುರಿತಾದ ಈ ಗೀತೆಗೆ ಸಂಕಲನ ನಮ್ಮ ಎಸ್.ಜೆ. ಸಂಜಯ್ ಅವರು ಮಾಡಿದ್ದಾರೆ. ಹಾಗೆ ಇದರ ವಾದ್ಯ ಸಂಯೋಜನೆ ವಿಜಯ್ ಅರಿತ್ಸ. ಹಾಗೆ ಇದರ ಗಾಯಕರು ನನ್ನ ಆತ್ಮೀಯ ಗೆಳೆಯರಾದಂಥ ವಿಶಾಖ್ ನಾಗಲಾಪುರ. ಹಾಗೆ ಇದರ ಸಾಹಿತ್ಯ ಮತ್ತು ಸಂಗೀತ ನಿಮ್ಮ ಪ್ರೀತಿಯ ಮಂಜು ಕವಿ. ಮಗನಿಗೆ ತಾಯಿಯ ಶ್ರೀರಕ್ಷೆ ಎಷ್ಟು ಮುಖ್ಯ ಅನ್ನೋದು ಈ ಗೀತೆಯಲ್ಲಿ ತೋರಿಸಿದ್ದೀವಿ. ಇವತ್ತು ಸಂಜೆ 5:30ಕ್ಕೆ ಈ ಗೀತೆ ಬಿಡುಗಡೆ ಆಗ್ತಾ ಇದೆ. ತಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ ಈ ಡಿ ಟ್ರೆಂಡ್ ಆಡಿಯೋ ಮೇಲಿರಲಿ. ಹೆಚ್ಚಿನ ರೀತಿಯಲ್ಲಿ ಈ ಗೀತೆನ ಶೇರ್ ಮಾಡಿ, ಯಾಕೆಂದರೆ ತಾಯಿ ಮಗನ ಬಾಂಧವ್ಯದ ಕುರಿತಾದ ಒಂದು ಗೀತೆ ಇದು. ನೀವು ಈ ಗೀತೆ ಕೇಳಿದ್ರೆ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಒಂದು ಮನ ಕುಲುಕುವಂಥ ಗೀತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಮಿಸ್ ಮಾಡದೆ ಇವತ್ತು ಸಂಜೆ 5:30ಕ್ಕೆ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಕೇಳಿ ಪ್ರೋತ್ಸಾಹಿಸಿ ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್.